ಮಾಲೂರು ತಾಲೂಕಿನ ರಾಜೇನಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಸ್ಥಾನಕ್ಕೆ ಅಶೋಕ್ ಅವಿರೋಧ ಆಯ್ಕೆ. ಹೌದು ವೀಕ್ಷಕರೇ, ಮಾಲೂರು ತಾಲೂಕಿನ ರಾಜೇನಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಸ್ಥಾನಕ್ಕೆ ನೂತನವಾಗಿ ಅವಿರೋಧವಾಗಿ ಅಶೋಕ್ ಆಯ್ಕೆಯಾಗಿದ್ದಾರೆ. ಅವಿರೋಧವಾಗಿ ಆಯ್ಕೆಯಾದ ಅಶೋಕ್ ಮಾತನಾಡಿ, ನನ್ನನ್ನು ಉಪಾಧ್ಯಕ್ಷನನ್ನಾಗಿ ಆಯ್ಕೆ ಮಾಡಲು ನಮ್ಮ ಮಾಲೂರಿನ ಜನಪ್ರಿಯ ಶಾಸಕರಾದ ಕೆವೈ ನಂಜೇಗೌಡರಿಗೂ ಹಾಗೂ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರಿಗೂ ನಾನು ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಮತ್ತು ಮುಂಚೆ ಇರುವ ಉಪಾಧ್ಯಕ್ಷರು ಭರತ್ ಭೂಷಣ್ ಸಹ ಸಂತೋಷದಿಂದ ತಮ್ಮ ರಾಜೀನಾಮೆಯನ್ನ ನೀಡಿ ನನಗೆ ಉಪಾಧ್ಯಕ್ಷ ಸ್ಥಾನ ನೀಡಿರುವ ಅವರ ದೊಡ್ಡ ಗುಣಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರುವೆ. ನಾನು ಈ ಉಪಾಧ್ಯಕ್ಷ ಸ್ಥಾನದಲ್ಲಿದ್ದುಕೊಂಡು ಪಂಚಾಯಿತಿ ಅಡಿಯಲ್ಲಿ ಬರುವ ಕಾಮಗಾರಿಗಳನ್ನು ಜನರಿಗೆ ಮುಟ್ಟಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಸೇವೆ ಮಾಡುವುದಾಗಿ ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ಮುನಿಯಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಧನಮ್ಮ ಮಾಜಿ ಅಧ್ಯಕ್ಷರು, ಗೋಪಿ ಮಾಜಿ ಉಪಾಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು ಮತ್ತು ಗ್ರಾಮ ಪಂಚಾಯಿತಿಯ ಪಿಡಿಒ ಸೋಮೇಶ್, ಗ್ರಾಮದ ಹಿರಿಯರು, ಯುವಕರು ಉಪಸ್ಥಿತರಿದ್ದರು. ಯಶೋಧ ಟಿ, ಮಾಲೂರು.
ಒಮ್ಮತಕ್ಕೆ ಪ್ರೇರಣೆ ಯಾರು ಅಂದ್ರೆ ಸನ್ಮಾನ್ಯ ಶಾಸಕರಾದಂಥ ಕೆ ಕೆ ವೈ ನಂಜೇಗೌಡರು ಅವರ ನಿರ್ದೇಶನ. ಇಂಥವ್ರನ್ನ ಉಪಾಧ್ಯಕ್ಷರು ಮಾಡ್ಕೊಂಡು ಬನ್ನಿ ಅಂತ ನಮ್ಮೆಲ್ಲ ಒಮ್ಮತವಾಗಿ ಎಲ್ಲ ಸದಸ್ಯರಿಗೆ ಅವರು ಒಂದು ನಿರ್ದೇಶನ ಕೊಟ್ಟಂತೆ ಇವತ್ತು ಈ ಗ್ರಾಮ ಪಂಚಾಯತಿಗೆ ನಾವೆಲ್ಲ ಬಂದು ಸಿಂಗಲ್ ನಾಮಪತ್ರವನ್ನು ಸಲ್ಲಿಸಿ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಈ ಅವಿರೋಧ ಆಯ್ಕೆಗೆ ಕಾರಣರಾದಂಥ ಸನ್ಮಾನ್ಯ ಶಾಸಕರಿಗೆ ಮತ್ತು ಈ ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರಿಗೆ ಮತ್ತು ಈ ಗ್ರಾಮ ಪಂಚಾಯತಿಗೆ ಒಳಪಟ್ಟಿರುವ ಎಲ್ಲ ನಮ್ಮ ಬೆಂಬಲಿತ ಮುಖಂಡರಿಗೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ನಮ್ಮದು ಈ ಅವಧಿ ಏನಿದೆ, ಐದು ವರ್ಷದ ಅವಧಿ, ಈ ಅವಧಿ ವರ್ಷದ ಅವಧಿಯಲ್ಲಿ ನಿರಂತರವಾಗಿ ಇದೇ ರೀತಿ ನಾವು ಆ, ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಸನ್ಮಾನ್ಯ ಶಾಸಕರ ನಿರ್ದೇಶನದ ಮೇರೆಗೆ ಯಾವುದೇ ಅವಿಶ್ವಾಸ ಇಲ್ಲದೆ, ಯಾವುದೇ ಆ, ಆ, ಈ ಭಿನ್ನಾಭಿಪ್ರಾಯ ಇಲ್ಲದೆ ನಾವು ಅವರ ನಿರ್ದೇಶನದಂತೆ ಇದುವರೆಗೂ, ಬಹುಶಃ ಇದು ಕೊನೆ ಹಂತದ ಚುನಾವಣೆ ಅನಿಸ್ತದೆ, ಇನ್ನು ಮುಂದೆ ಯಾವುದು ಇರೋದಿಲ್ಲ. ಈ ಅವಧಿನಲ್ಲಿ ಅವರ ನಿರ್ದೇಶನದಂತೆ ಮಾಡಿದ್ದೀವಿ. ಹಾಗೆ ಗ್ರಾಮ ಪಂಚಾಯಿತಿನಲ್ಲಿ ನಮಗೆ ಮೂಲಭೂತ ಹಣ, ಮೂಲಭೂತ ಹಣ ಹಣ ಅಂದ್ರೆ ನಮಗೆ ಯಾವುದೇ ಸೋರ್ಸ್ ಇಲ್ಲ ಮನೆ ಈ ಪಂಚಾಯತಿಗೆ. ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಒಂದು ಕೈಗಾರಿಕೆ ಇಲ್ಲ, ಕನಿಷ್ಠ ಒಂದು ಕೋಳಿ ಫಾರಂ ಇಲ್ಲ, ಯಾವುದೇ ರೀತಿಯಾದಂಥ ಒಂದು ಔಟ್ಸೋರ್ಸ್ ನಮ್ಗೆ ಬರ್ತಾ ಇಲ್ಲ. ಆದರೆ ಇದ್ದಂಥ ಹಣದಲ್ಲಿ ಏನು ನಮಗೆ ಅನುದಾನ ಬರುತ್ತೆ, ಆಮೇಲೆ ಇದು ಒಂಥರ ಡ್ರೈ ಏರಿಯಾ ಇದ್ದಂಗೆ ರಾಜೇನಹಳ್ಳಿ ಗ್ರಾಮ ಪಂಚಾಯತಿ. ಎಲ್ಲಾ ಬಡವರ ಕುಟುಂಬಗಳಿರ್ತಕ್ಕಂಥ, ಶ್ರೀಮಂತರು ಕೂಡ ಇಲ್ಲ, I T I T ಪಾವತಿ ಮಾಡೋರು ಅಂತ ಮನೆಗಳೂ ಇಲ್ಲ ಇಲ್ಲಿ. ಆ ತರದ ಒಂದು ಪ್ರದೇಶ ಇದು. ಆದರೂ ಲಭ್ಯವಿರುವ ಒಂದು ಅನುದಾನದಲ್ಲಿ ಶಿಸ್ತುಬದ್ಧವಾಗಿ ಏನು ಅನುದಾನ ಬರುತ್ತೆ, ಅನುದಾನದಲ್ಲಿ ನಮ್ಮ ಕೈಲಾದ ಮಟ್ಟಿಗೆ ಎಲ್ಲಾ ಗ್ರಾಮ ಪಂಚಾಯತಿ ಹಳ್ಳಿಗಳಲ್ಲಿ ನಾವು ಸೇವೆಯನ್ನು ಸಲ್ಲಿಸಿದ್ದೀವಿ. ಯಾವ ಗ್ರಾಮ ಪಂಚಾಯತಿ ಮೆಂಬರು ಕೂಡ ಇದರಿಂದ ಹಿಂದೆ ಹೋಗಿಲ್ಲ. ಇರೋ ಅನುದಾನದಲ್ಲಿ ನಮ್ಮನ್ನ ನೊಸಗೆರೆ, ನೂಟುವೆ ಈ ತರ ಪಂಚಾಯತಿಗಳಿಗೆ ಹೋಲಿಕೆ ಮಾಡಬಾರ್ದು. ಯಾಕಂದ್ರೆ ನೊಸಗೆರೆನಲ್ಲಿ ಈಗ ಎರಡು ಕೋಟಿ ಮೂರು ಕೋಟಿ ಹಣ ಐತೆ ಬೇರೆ ಕಡೆಯಿಂದ ಬಂದಿರೋದು. ನಮ್ಮಲ್ಲಿ ಏನಿಲ್ಲ, ನಾವು ಬರೀ ಫಿಫ್ಟೀನ್ ಫೈನಾನ್ಸ್ಗೆ ಅಟ್ಯಾಚ್ ಆಗಿದ್ದೀವಿ. ಅದನ್ನ ಮೂವತ್ತು ಲಕ್ಷ ನಲ್ವತ್ತು ಲಕ್ಷ ಅನುದಾನವನ್ನ ನಾವು ಬಳಸ್ಕೊಂಡು ನಾವು ಯಾರಿಗೇನು ಕಡಿಮೆ ಇಲ್ದಂಗೆ ನಾವು ಇನ್ಫ್ರಾಸ್ಟ್ರಕ್ಚರ್ ಮಾಡಿದೀವಿ, ಮೂಲಭೂತ ಸೌಕರ್ಯಗಳನ್ನ ಕಡಿಮೆ ಇಲ್ದಂಗೆ ಮಾಡಿದೀವಿ. ಮತ್ತೆ ಇವತ್ತು ಹೇಳ್ತಾರೆ ಈ ಸರ್ಕಾರ ದಿವಾಳಿ ಆಗಿದೆ ಅಂತ, ಅನುದಾನಗಳು ಕೊಡ್ತಾ ಇಲ್ಲ, ಈ ಸರ್ಕಾರ ದಿವಾಳಿ ಆಗಿದೆ ಅಂತ. ತಮಗೆ ತಾನು ಹೇಳ್ತೀನಿ, ತಮಗೆ ತಾವು ನಾನು ಈ ಮುಖಾಂತರ ನಿಮಗೆ ತಿಳ್ಕೊ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಈ ಫಿಫ್ಟೀನ್ ಫೈನಾನ್ಸ್ ಅಂತ ಅನುದಾನ ಬರ್ತಾ ಮೂವತ್ತೆರಡು ಲಕ್ಷ ಮೂವತ್ತ್ ಮೂರು ಲಕ್ಷ ಅದಕ್ಕೆ ಲಿಮಿಟ್ ಆಗ್ತಾಯಿತ್ತು ನಮ್ಮ ರಾಜೇನಹಳ್ಳಿ ಪಂಚಾಯತಿ ಸಂಬಂಧಪಟ್ಟಂಗೆ. ಯಾಕೆಂತಂದ್ರೆ ನಾನು ಈ ಹಿಂದಿನ ಅವಧಿಯಲ್ಲೆಲ್ಲ ನಾನು ಇಲ್ಲಿ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಕೆಲಸ ಮಾಡಿದ್ದೀನಿ. ಆದ್ರೆ ಆ ಅನುದಾನ ಮತ್ತೆ ರಾಜ್ಯ ಸರ್ಕಾರದಿಂದ ಬರುವಂತ ಅನುದಾನಗಳಲ್ಲಿ ಆ ಹಿಂದೆ ಕೊಟ್ಟ ಬಿಜೆಪಿ ಸರ್ಕಾರ ಇದ್ದಂತ ಅನುದಾನ, ಈಗ ಕೊಡ್ತಾ ಇರ್ತಾ ಬರ್ತಾ ಇರ್ತಕ್ಕಂಥ ಅನುದಾನ ಯಾವುದೇ ವ್ಯತ್ಯಾಸ ಇಲ್ಲ. ಇನ್ನೂ ಎರಡು ಮೂರು ಲಕ್ಷ ಈಗ ಜಾಸ್ತಿ ಆಗ್ತಾ ಇದೆ. ಆವಾಗ ತಾವು ಅರ್ಥ ಮಾಡ್ಕೋಬೇಕು, ಇದು ದಿವಾಳಿ ಆಗಿದೆಯಾ ಸರ್ಕಾರ, ಇಲ್ಲ ಸ್ಟೇಬಲ್ ಆಗಿದೆಯಾ, ಹಿಂದಿನ ಸರ್ಕಾರಕ್ಕೂ ಈ ಸರ್ಕಾರಕ್ಕೂ ಸ್ಟೇಬಲ್ ಆಗಿದೆಯಾ ಅಂತ ಒಂದು. ಇವತ್ತು ದಿವಾಳಿ ಅನ್ನೋ ಪ್ರಶ್ನೆ ಏನ್ ಬರುತ್ತೆ ಅಂದ್ರೆ, ದಿವಾಳಿ ಪ್ರತಿ ಮನೆಗೆ ಸುಮಾರು ಒಂದು ಹಳ್ಳಿಗೆ ಒಂದು ತಿಂಗಳಿಗೆ ಹತ್ತು ಲಕ್ಷ, ಎಂಟು ಲಕ್ಷ, ಒಂಬತ್ತು ಲಕ್ಷ ನೇರವಾಗಿ ಅವ್ರ ಮನೆಗಳಿಗೆ ಹೋಗ್ತಾ ಇದೆ. ಇದರಿಂದ ಅಲ್ಲಿನ ಬಡವರ ಆರ್ಥಿಕ ಮಟ್ಟ ಮತ್ತು ಕೊಳ್ಳುವ ಶಕ್ತಿ ಇವತ್ತು ನಮ್ಮ ಸುತ್ತಲೂ ಇರ್ತಕ್ಕಂಥ ಸಂತೆಗಳು ಮತ್ತೆ ಟೌನ್ಗಳು, ಅವರ ಒಂದು ಮಾರಾಟ ಮಾರಾಟದ ಒಂದು ಇದು ಇದೆಲ್ಲ ಜಾಸ್ತಿ ಆಗಿದೆ. ಇವತ್ತು ಯಾವುದೇ ಆಗಲಿ ಬಡವರ ಆರ್ಥಿಕ ಮಟ್ಟ ಮೇಲೆ ಆಗ್ತಾ ಇದೆ. ಮೊದಲೇನಾಗಿತ್ತು, ದುಡಿದ್ರೆ ಅವತ್ತು ಸಂತೆಗೆ ಹೋಗ್ಬೇಕು, ದುಡಿದೇ ಇದ್ರೆ ಇಲ್ಲಪ್ಪ ಈ ಸಾಯ ಹೋಗಂಗಿಲ್ಲ ನಾವು ಅನ್ನೋ ಮಟ್ಟಕ್ಕಿತ್ತು. ಆದ್ರೆ ಈ ಕಾಂಗ್ರೆಸ್ ಸರ್ಕಾರ ಬಂದಾಗ ನಾವು ದುಡಿದೇ ಇದ್ರೂನು ನಮ್ಗೇನೋ ಕಾ ರೋಗ ರುಜಿನಗಳು ಬಂದು ಮನೇಲಿದ್ರು ವಾರದ ಇಲ್ಲ ಒಂದು ತಿಂಗಳದ ಅವಧಿನಲ್ಲಿ ಒಂದು ಸಂತೆ ಇದ್ರೆ ಆ ಸಂತೆಗೆ ನಾವು ಮುನ್ನೂ ಮೂರ್ ಸಾವಿರ ನಾಲ್ಕು ಸಾವಿರ ತಗೊಂಡೋಗಿ ಅಲ್ಲಿ ಕೊಳ್ಳೋ ಶಕ್ತಿ ನಮ್ಗಿದೆ ಅಂತಕ್ಕಂಥ ಒಂದು ಭಾವನೆ ಇವತ್ತು ಹಳ್ಳಿಗಳಲ್ಲಿ ಹುಟ್ಟಿದೆ. ಇದು ನಮ್ಮ ಇದು ಇದರಲ್ಲಿ ಕೆಂಪು ದೃಷ್ಟಿಯಿಂದ ಕೆಂಗಣ್ಣಿಂದ ನೋಡೋರಿಗೆ, ಅಸಮಾಧಾನವಾಗಿ ನೋಡೋರಿಗೆ, ನೆಗೆಟಿವ್ ಆಗಿ ನೋಡೋರಿಗೆ ನಾವು ಉತ್ತರ ಕೊಡೋಕೆ ಯಾವ ಸರ್ಕಾರದಿಂದನೂ ಆಗೋದಿಲ್ಲ. ಒಳ್ಳೆ ದೃಷ್ಟಿ, ಒಳ್ಳೆ ಕಣ್ಣಿಂದ ನಮ್ಮ ಸರ್ಕಾರ ನೋಡಿದ್ರೆ, ನಮ್ಮ ಪಂಚಾಯತಿ ನೋಡಿದ್ರೆ ಅವ್ರಿಗೆ ಒಳ್ಳೆ ಉತ್ತರ ಇದು ನಾವು ಕೊಟ್ಟಿದ್ದೀವಿ ಅಂತ ಹೇಳಿ ಇಷ್ಟು ದಿವಸ ಎಲ್ಲ ನಮ್ಮ ಮುಖಂಡರು ಏನು ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಮುಖಂಡರು ನಮ್ಗೆ ಸ್ಪಂದಿಸಿದ್ದಾರೆ. ನಾವು ಎಲ್ಲ ನಮ್ಮ ಒಗ್ಗಟ್ಟನ್ನು ಪ್ರದರ್ಶನ ಮಾಡಿದ್ದೀವಿ. ಕಾಂಗ ಶಾಸಕರ ಮುಖಾಂತರ ನಾವು ಎಲ್ಲ ಸದಸ್ಯರು ಇದು ಇದಕ್ಕೆ ನನ್ನ ವೈಯಕ್ತಿಕವಾಗಿ ಇವರೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಮತ್ತೆ ನಮ್ಮ ಸ್ನೇಹಿತರಾದಂಥ ಅಶೋಕರವರು ಅವರು ಉಪಾಧ್ಯಕ್ಷರಾಗಿರೋದಕ್ಕೆ ನಾನು ಅಭಿನಂದನೆಗಳನ್ನು ತಿಳಿಸ್ತಾ ಈ ಕೆಲವು ಮಾತುಗಳನ್ನ ನಿಲ್ಲಿಸ್ತೀನಿ.
ಎಲ್ಲ ಸದಸ್ಯರಿಗೂ ಧನ್ಯವಾದಗಳು ಹೇಳ್ತಾ, ನಮ್ಮ ಜನಪ್ರಿಯ ಶಾಸಕರಾದ ಜನಪ್ರಿಯ ಶಾಸಕರಾದ ನಂಜೇಗೌಡರು ಮತ್ತು ಕೋಚೆ ಮಹಲ್ ಅಧ್ಯಕ್ಷ ಅಧ್ಯಕ್ಷರಾಗಿರುವಂತವ್ರನ್ನ ನೇತೃತ್ವದಲ್ಲಿ ನಾವು ಈ ಉಪಾಧ್ಯಕ್ಷರ ಚುನಾವಣೆ ಇದ್ದು ಅವರ ಪರವಾಗಿ ಅವಿರೋಧವಾಗಿ ಆಯ್ಕೆ ಆಗಿರ್ತೀವಿ ಆಯ್ಕೆ ಆಗಿದ್ದೀವಿ. ಅದರಿಂದ ಎಲ್ಲ ನಮ್ಮ ಸ್ನೇಹಿತರು, ನಮ್ಮ ಊರಿನ ಮುಖಂಡರುಗಳಿಗೆ ಮತ್ತು ನಮ್ಮ ಅಡ್ವೊಕೇಟ್ ನಾರಾಯಣ ಸ್ವಾಮಿ ಅವರಿಗೆ, ನಾಗರಾಜ ಅಣ್ಣವರಿಗೆ, ಪಂಚಾಯಿತಿಯ ಎಲ್ಲ ಮುಖಂಡರುಗಳಿಗೆ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ನಮಗೆಲ್ಲ ಗೊತ್ತಿರೋ ಹಾಗೆ ಈ ದಿನ ರಾಜನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಉಪಾಧ್ಯಕ್ಷ ಸ್ಥಾನಕ್ಕೆ ತೆರವಾಗಿದ್ದ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ದಿನಾಂಕ ಘೋಷಣೆ ಆಗಿತ್ತು. ಅದರಂತೆ ಇವತ್ತು ನಾವು ಇಡೀ ಮಾಲೂರು ತಾಲೂಕಲ್ಲಿ ರಾಜನಹಳ್ಳಿ ಗ್ರಾಮ ಪಂಚಾಯತಿ ಒಂದು ವಿಶೇಷವಾದ ಗ್ರಾಮ ಪಂಚಾಯತಿ. ಯಾಕೆ ಅಂತಂದ್ರೆ ಈ ಒಂದು ಈ ಬಾರಿಯ ರಾಜನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಅಧಿಕಾರ ಏನು ಶುರುವಾಯಿತು, ಈ ಬಾ ಈ ಒಂದು ಸಂಪೂರ್ಣ ಅವಧಿಯಲ್ಲಿ ನಮ್ಮ ಶಾಸಕರಾದಂಥ ಕೆ ವೈ ನಂಜೇಗೌಡರ ಮಾರ್ಗದರ್ಶನದಲ್ಲಿ ಕಾಲಕಾಲಕ್ಕೆ ಅವರ ನಿರ್ದೇಶನಗಳಂತೆ ಯಾರ್ಯಾರಿಗೆ ಏನೇನು ಅವಕಾಶ ಕೊಡಬೇಕು ಅಂತ ನಿರ್ಧಾರ ಆಗಿತ್ತು, ಅದರಂತೆ ಅವರ ಮಾರ್ಗದರ್ಶನದಲ್ಲಿ ನಿರಂತರ ನಡ್ಕೊಂತ ಬಂದಿತ್ತು. ಎಲ್ಲ ಚುನಾವಣೆಗಳು ಕೂಡ ಅವಿರೋಧವಾಗಿ ನಡ್ಕೊಂಡ್ ಬಂದಿತ್ತು. ಅದು ಅವರ ನೇತೃತ್ವದಲ್ಲಿ ಅಂತ ಹೇಳೋದಕ್ಕೆ ನಾನು ಸಂತೋಷ ವ್ಯಕ್ತಪಡಿಸ್ತೀನಿ. ಅದೇ ರೀತಿ ಈ ಬಾರಿ ಲಾಸ್ಟ್ ನಮ್ಮ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಭರತ್ ಭೂಷಣ್ ಗೋಪಿ ಅವರು ಚಿಕ್ಕರಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರು ಏನು ರಾಜೀನಾಮೆ ಕೊಟ್ಟು ಇನ್ನೊಂದು ಇನ್ನೊಬ್ಬರಿಗೆ ಅವಕಾಶ ಕೊಡಬೇಕು ಅಂತಕ್ಕಂಥದ್ದನ್ನೇನು ಅವಕಾಶ ಮಾಡಿದ್ರು. ಅದರಂತೆ ನಮ್ಮ ಸನ್ಮಾನ್ಯ ಶಾಸಕರಾದ ಕೆ ವೈ ನಂಜೇಗೌಡರು ಏನು ತಮಗೆ ಯಾವ ರೀತಿ ನಡೆಸ್ಕೋಬೇಕು, ಯಾರು ಕೊಡಬೇಕು ಅಂತಕ್ಕಂಥ ತೀರ್ಮಾನದಂತೆ ಈ ಬಾರಿ ನಮ್ಮ ದೊಡ್ಡಕಲ್ಲಹಳ್ಳಿ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಅಶೋಕ್ ರವರನ್ನ ಆಯ್ಕೆ ಮಾಡೋದು ಅಂತೇಳಿ ಅವರ ನಿರ್ದೇಶನ ಮತ್ತು ಅವರ ತೀರ್ಮಾನ ಆಗಿತ್ತು. ಅದಂತೆ ಇಡೀ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರುಗಳು, ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಹಳ್ಳಿಗಳ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳ ಒಂದು ಸಹಮತದ ಒಪ್ಪಿಗೆ ಮೇರೆಗೆ ಇವತ್ತು ದೊಡ್ಡಕಲ್ಲಹಳ್ಳಿ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಅಶೋಕ್ರವರನ್ನ ರಾಜೇನಹಳ್ಳಿ ಗ್ರಾಮ ಪಂಚಾಯತಿಗೆ ಉಪಾಧ್ಯಕ್ಷರಾಗಿ ಅವಿರೋಧಿಯಾಗಿ ಆಯ್ಕೆಯಾಗಿದ್ದಾರೆ. ಅದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಸನ್ಮಾನ್ಯ ಶಾಸಕರಾಗಿರ್ತಕ್ಕಂಥ ಕೆ ವೈ ನಂಜೇಗೌಡರಿಗೆ ಹಾಗೂ ಇವತ್ತು ಅಧಿಕಾರವನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ಗ್ರಾಮದ ಅಶೋಕ್ರವರಿಗೆ ನಾನು ಈ ಮೂಲಕ ಅಭಿನಂದನೆಗಳನ್ನ ತಿಳಿಸ್ತೀನಿ. ಮೊದಲನೇದಾಗಿ ಅಶೋಕ್ರವರಿಗೆ ಒಂದು ಸಣ್ಣ ಕಿವಿ ಮಾತು ಏನು ಅಂತಂದ್ರೆ, ನಾಗರಾಜಣ್ಣವರು ಸರ್ಕಾರ ಸಾಧನೆ ಮತ್ತೆ ಹಣದ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ಹೇಳಿದ್ದಾರೆ. ನೀವು ಇಡೀ ಗ್ರಾಮ ಪಂಚಾಯತಿಗೆ ನಿಂಗೆ ಎರಡನೇ ದರ್ಜೆಯ ಒಂದು ಉನ್ನತ ಸ್ಥಾನ ಸಿಕ್ಕಿದೆ. ಸಿಕ್ಕಿರ್ತಕ್ಕಂಥ ಅವಧಿಯಲ್ಲಿ ನೀನು ಒಂದು ಒಳ್ಳೆ ಕೆಲಸ ಮಾಡಿ, ಎಲ್ಲ ಎಲ್ಲರನ್ನೂ ವಿಶ್ವಾಸ ತಗೊಂಡು ಎಲ್ಲಾ ಕಾರ್ಯಕರ್ತರಿಗೆ ಮತ್ತು ಇಡೀ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅವಶ್ಯಕತೆ ಇರ್ತಕ್ಕಂಥ ಬೇಸಿಕ್ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು ಅಥವಾ ನಿಮ್ಮ ಒಂದು ಸಂಪನ್ಮೂಲದ ಲಭ್ಯತೆಗೆ ಅನುಗುಣವಾಗಿ ನೀವೆಲ್ಲರೂ ವಿಶ್ವಾಸ ತಗೊಂಡು ಎಲ್ಲ ಒಳ್ಳೆ ಕೆಲಸ ಮಾಡಿ ಒಳ್ಳೆಯ ಹೆಸರು ತಗೋ ಅಂತ ಈ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸಿ ನನ್ನ ಮಾತು ಮುಗಿಸಿ. ನಿಮ್ಗೆ ಒಳ್ಳೇದಾಗಲಿ. ಎಲ್ಲರಿಗೂ ನಮಸ್ಕಾರ.
Me, but I know that for love story. Baby, don't be sorry for me. Gonna just perfect story.